नन्न देश न उसि न प्रणभारत शान्ति सहबाल्वे विश्वुत न देश न उसि न प्रणभारत शान्ति सह बाल्वे विश्व इमे जन्म इल्लि पुण्यवून्यव जन्म जन्मता ഭാരത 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 എന്നലൂ ജീവന സർത്ഥക ഭാരത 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 എന്നലൂ ജീവ സാർകണ ഭാരത ശാതി സഹബാഴ്ച വിശ്വക്ക് ലു ഭാരതീയനെന്ത ഗർവദി ಹಲವು ಧರ್ಮವ ಒಂದೆಯೆಂದು ಸಾರುವ ಪುಣ್ಯ ಭೂಮಿ ನನ್ನ ದೇಶ ಭುವಿಯ ಸ್ವರ್ಗವೂ ಭುವಿಯ ಸ್ವರ್ಗವೂ ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೂ ಧನ್ಯವೂ ಹೇಳು ನೀನು ಹೆಮ್ಮೆಯಿಂದ ಸಾರುತ್ತಾ ವಿಶ್ವಕ್ಕೆಲ್ಲ ಗುರುವು ನನ್ನ ಭಾರತ ಹೇಳು ನೀನು ಹೆಮ್ಮೆಯಿಂದ ಸಾರುತ್ತಾ ವಿಶ್ವಕ್ಕೆಲ್ಲ ಗುರುವು ನನ್ನ ಭಾರತ ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ ಶಾಂತಿ ಸಹಬಾಳ್ ವಿಶ್ವಕ್ಕೆಲ್ಲ ಸಾರುತ ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ भारत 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 एल जीव साधका एल जीवन